ಆಕಾಶವಾಣಿ. ಕೇಳಿ ಆರೋಗ್ಯ ಸಂಚಿಕೆ. ಮಕ್ಕಳಲ್ಲಿ ಹಾಗೂ ಯುವಕ ಯುವತಿಯರಲ್ಲಿ ಸ್ಥೂಲಕಾಯ ಅಥವಾ ಬೊಜ್ಜಿಗೆ ಕಾರಣಗಳು, ದುಷ್ಪರಿಣಾಮಗಳು ಹಾಗೂ ನಿರ್ವಹಣೆ ಈ ವಿಷಯವಾಗಿ ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಆಯುಷ್ ಇಲಾಖೆಯ ವೈದ್ಯಾಧಿಕಾರಿ ಡಾಕ್ಟರ್ ಪೂರ್ಣಿಮಾ SB ಅವರೊಡನೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ಮಕ್ಕಳಲ್ಲಿ ಹಾಗೂ ಯುವಕ ಯುವತಿಯರಲ್ಲಿ ಸ್ಥೂಲಕಾಯ ಅಥವಾ ಬೊಜ್ಜು, ಇದಕ್ಕೆ ಕಾರಣಗಳು ಏನೇನು, ಉಂಟಾಗುವಂತಹ ದುಷ್ಪರಿಣಾಮಗಳು ಯಾವ್ಯಾವು ಹಾಗೂ ಇವುಗಳನ್ನು ತಡೆಗಟ್ಟುವಂತಹದ್ದು ಮತ್ತು ನಿರ್ವಹಣೆ ಮಾಡುವಂತಹದ್ದು ಹೇಗೆ, ಈ ವಿಚಾರವಾಗಿ ಹೆಚ್ಚಿನ ವಿವರವನ್ನು ತಿಳಿಸಿಕೊಡುವುದಕ್ಕೆ ಇವತ್ತು ನಮ್ಮ ಜೊತೆಗೆ ಶಿರಸಿಯ ಆಯುಷ್ ಇಲಾಖೆಯ ವೈದ್ಯಾಧಿಕಾರಿಯಾಗಿರುವ ಡಾಕ್ಟರ್ ಪೂರ್ಣಿಮಾ ಅವರಿದ್ದಾರೆ. ಅವರಿಂದ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಡಾಕ್ಟ್ರೇ. ಮೊದಲಿಗೆ ಈ ಸ್ಥೂಲಕಾಯ ಅಥವಾ obesity ಅಂದರೆ ಏನು ಅಂತ ಹೇಳ್ತೀರಿ, ಹಾಗೂ ಯಾವುದು ಓವರ್ ವೆಯ್ಟ್ ಅಥವಾ ಬೊಜ್ಜು ಅಂತ ಅನಿಸ್ಕೊಳ್ತದೆ ಅಂತ?
ದೇಹದ ಎತ್ತರ ಮತ್ತು ವಯಸ್ಸಿಗೆ ಅನುಗುಣವಾಗಿ ಇರಬೇಕಾಗಿರುವುದಕ್ಕಿಂತಲೂ ಹೆಚ್ಚು ತೂಕ ಇರುವುದನ್ನು ಸ್ಥೂಲಕಾಯ ಅಥವಾ obesity ಎಂದು ಕರೆಯುತ್ತಾರೆ. ಇದನ್ನು BMI ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ನಿಂದ ಪತ್ತೆ ಹಚ್ಚಬಹುದು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಪ್ರಕಾರ BMI ಅನ್ನು ಕಂಡುಹಿಡಿಯಲು ಒಂದು ಈಸಿ ಫಾರ್ಮುಲಾವನ್ನು ಮಾಡಿದ್ದಾರೆ. ಅದೇನೆಂದರೆ BMI is equal to weight in kg divided by height in meter square. ಇದಕ್ಕೊಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಾನು 60 kg ಇದ್ದೇನೆ. ನನ್ನ ಹೈಟು 5.2. ಸೊ ನನ್ನ BMI 25.1 ಬರುತ್ತೆ. ಇದು ನಾರ್ಮಲ್ ರೇಂಜನ್ನ ನೋಡೋಣ. ಇದ್ರ ನಾರ್ಮಲ್ ರೇಂಜ್ ಬಂದ್ಬಿಟ್ಟು 18.5 to 25 ಇದ್ದರೆ ಅದು ನಾರ್ಮಲ್. ಓವರ್ ವೇಟ್ ಅಂದರೆ 25 to 30. Obese class 1 ಅಂದರೆ 30 to 35. Obese class 2 35 to 40. Obese class 3 ಅಂದರೆ ಎಬೋವ್ 40 BMI ಇದ್ದರೆ ಡೇಂಜರಸ್ಲಿ ಅವರು ಒಬೇಸ್ ಆಗಿದ್ದಾರೆ ಅಂಥೇಳಿ ತಿಳ್ಕೊಳ್ಬೋದು.
ಸ್ಥೂಲಕಾಯಕ್ಕೆ ಏನೇನು ಕಾರಣಗಳಿರ್ತವೆ?
ಒಬೆಸಿಟಿಗೆ ಮುಖ್ಯವಾದ ಕಾರಣಗಳು ಅತಿಯಾಗಿ ತಿನ್ನುವುದು, ಮೇಲಿಂದ ಮೇಲೆ ತಿನ್ನುವುದು ಹಾಗೂ ವ್ಯಾಯಾಮ ರಹಿತ ಜೀವನ, ಮಾನಸಿಕ ಒತ್ತಡ, ಖಿನ್ನತೆ ಇತ್ಯಾದಿಗಳು. ಜೆನೆಟಿಕ್ ಪ್ರಾಬ್ಲಮ್ಗಳಲ್ಲಿ ಡೌನ್ ಸಿಂಡ್ರೋಮ್, ಮಾಲ್ ಫಂಕ್ಷನ್ ಮತ್ತು ಹಾರ್ಮೋನುಗಳ ಇಂಬ್ಯಾಲೆನ್ಸ್ನಿಂದಾಗಿ ಥೈರಾಯ್ಡ್, ಅದರಲ್ಲಿ ಹೈಪೋಥೈರಾಯ್ಡಿಸಮು, ಹೈಪರ್ ಥೈರಾಯ್ಡಿಸಮು, PCOD ಮತ್ತು ಡಯಾಬಿಟಿಸ್ಗಳಂತಹ ರೋಗಗಳು ಬರುವುದರಿಂದಲೂ ಸ್ಥೂಲಕಾಯ ಉಂಟಾಗುತ್ತದೆ. ಮುಖ್ಯವಾಗಿ ಆಹಾರ. ನಾವು ಇತ್ತೀಚೆಗೆ ಆರೋಗ್ಯಕ್ಕೆ ಪ್ರಾಧಾನ್ಯತೆಯನ್ನು ಕೊಡದೆ ನಾಲಿಗೆಯ ರುಚಿಗೆ, ಮನಸ್ಸಿನ ಮುದಕ್ಕೆ ಹೆಚ್ಚು ಒತ್ತನ್ನು ಕೊಡುತ್ತಿದ್ದೇವೆ. ಅವುಗಳಲ್ಲಿ ಒಂದಾದ ಜಂಕ್ ಫುಡ್ ಅಥವಾ street food, fast food, fried food, baked ಫುಡ್ಗಳ ಅತಿಯಾದ ಸೇವನೆ, ice cream, cold drinks, artificial cold ಡ್ರಿಂಕ್ಸ್ಗಳನ್ನ ಕುಡಿಯೋದ್ರಿಂದ ಸ್ಥೂಲಕಾಯಕ್ಕೆ ಕಾರಣವಾಗಬಹುದು. ಹಾಗೆ ಪ್ರೊಸೆಸ್ಡ್ ಫುಡ್, ಪಾಲಿಶ್ಡ್ ಫುಡ್ ಇಂಗ್ರೀಡಿಯೆಂಟ್ಸ್ಗಳನ್ನ ಅತಿಯಾದ ಬಳಕೆ, ಹಾಗೂ lack of government regulation of food labels ಸಹ ಒಂದು ಕಾರಣ ಆಗಿರುತ್ತದೆ. ಮತ್ತು ರುಚಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡುತ್ತಾ ಅತಿಯಾಗಿ ಬಿಳಿ ವಿಷಗಳಾಗಿರುವಂತಹ ಸಕ್ಕರೆ, ಮೈದಾ, ಪ್ಯಾಕ್ಡ್ ಮಿಲ್ಕ್, ಉಪ್ಪನ್ನು ಅತಿಯಾಗಿ ಸೇವಿಸುವುದು ಸಹ ಬೊಜ್ಜಿಗೆ ಕಾರಣ ಆಗುತ್ತೆ. ಹಾಗೂ ಅನೇಕ ರೀತಿಯ ಕೆಮಿಕಲ್ ಡ್ರಗ್ಸ್ ಅಥವಾ ಟ್ರೀಟ್ಮೆಂಟ್ಗಳು ಬೊಜ್ಜಿಗೆ ಕಾರಣವಾಗುತ್ತವೆ. ಮಾನಸಿಕ ಚಿಕಿತ್ಸೆಗಳಿಗೆ ಬಳಸುವ ಒಲಾಜಿಫೆನ್, ವಾಲ್ಫರೇಟ್ಗಳು, ಅಸ್ತಮಕ್ಕೆ ಬಳಸುವ ಕಾರ್ಟಿಕೋಸ್ಟಿರಾಯ್ಡ್ಗಳು, ಗ್ಲೂಕೋಕಾರ್ಟಿಕಾಯ್ಡ್ಗಳು, ಮೈಗ್ರೇನ್ಗೆ ಬಳಸುವ ಮಾತ್ರೆಗಳು, ಮಧುಮೇಹಕ್ಕೆ ಬಳಸುವ ಇನ್ಸುಲಿನ್ ಮತ್ತು ಸಲ್ಫೋನಿಲ್ಯೂರಿಯಾಗಳು, ರಕ್ತದೊತ್ತಡಕ್ಕೆ ಕೊಡುವಂತಹ ಬೀಟಾ ಬ್ಲಾಕರ್ಗಳು, ಸ್ತನ ಕ್ಯಾನ್ಸರ್ಗೆ ಬಳಸುವ ಮೆಗಸ್ಟಾಲ್ ಅಸಿಟೇಟ್ಗಳು ಹಾಗೂ ಅಲರ್ಜಿ ಮಾತ್ರೆಗಳು, ನೋವಿನ ಮಾತ್ರೆಗಳು, ಗರ್ಭ ನಿರೋಧಕ ಮಾತ್ರೆಗಳು, ಬಂಜೆತನ ನಿವಾರಣೆಗೆ ಕೊಡುವ ಮಾತ್ರೆಗಳು ಹಾಗೂ ಸರ್ವೇ ಸಾಮಾನ್ಯವಾಗಿ ನಾವು ಫೇಸ್ ಮಾಡುವಂತಹ ನೆಗಡಿ ಕೆಮ್ಮುಗಳಲ್ಲಿ ಬಳಸುವ ಆಂಟಿ ಹಿಸ್ಟಮಿನ್ನು, ಆಂಟಿ ಇನ್ಫ್ಲೇಮೇಟರಿ ಡ್ರಗ್ಸ್ಗಳನ್ನು ಆಗಾಗ ಸೇವನೆ ಮಾಡುತ್ತಿದ್ದರೂ ಸಹ ನಮಗೆ ಬೊಜ್ಜು ಉಂಟಾಗಬಹುದು.
ಸಾಮಾನ್ಯವಾಗಿ ಈ ಸ್ಥೂಲಕಾಯ ಅಥವಾ ಬೊಜ್ಜು ದೇಹವುಳ್ಳ ವ್ಯಕ್ತಿಗಳಲ್ಲಿ ಎದುರಾಗುವಂತಹ ಸಮಸ್ಯೆಗಳು ಮತ್ತು ದುಷ್ಪರಿಣಾಮಗಳು ಏನೇನು?
ಬೊಜ್ಜಿನಿಂದ ಸಾಕಷ್ಟು ರೀತಿಯ ದುಷ್ಪರಿಣಾಮಗಳು ಫೇಸ್ ಮಾಡಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಭಾರತವನ್ನು ಮಧುಮೇಹಿಗಳ ತವರೂರು ಎಂದು ಕರೆಯುತ್ತಾರೆ. ಮಧುಮೇಹಿಯಾಗುವ ಮೊದಲು ಪ್ರತಿಯೊಬ್ಬರೂ ಸ್ಥೂಲಕಾಯವನ್ನೇ ಹೊಂದಿರುತ್ತಾರೆ. Prevalence of obesity in India ಅಂದರೆ ಭಾರತದಲ್ಲಿ ಒಬೆಸಿಟಿ ಎಷ್ಟು ಹರಡ್ಕೊಂಡಿದೆ ಅಂದರೆ 40%ನಷ್ಟು. ಸೊ 100 ಮಿಲಿಯನ್ಗಿಂತಲೂ ಹೆಚ್ಚು ಜನ ಒಬೆಸಿಟಿಯಿಂದ ಬಳಲ್ತಾ ಇದ್ದಾರೆ. ಅಂದರೆ 8 ಜನರಲ್ಲಿ ಇಬ್ಬರಿಗೆ ಒಬೆಸಿಟಿ ಇರುತ್ತೆ. ಈ ಒಬೆಸಿಟಿಯಿಂದ ಸಾಕಷ್ಟು ದೀರ್ಘಕಾಲೀನ ರೋಗವನ್ನು ಅನುಭವಿಸಬೇಕಾಗಬಹುದು. ಅದರಲ್ಲಿ ಮುಖ್ಯವಾಗಿ ರಕ್ತದೊತ್ತಡ, ಮಧುಮೇಹ, ಹೃದಯ ಸಂಬಂಧಿ ರೋಗಗಳು, ಚರ್ಮದ ಕಾಯಿಲೆಗಳು ಹಾಗೂ ಮಾನಸಿಕ ಒತ್ತಡ ಅಥವಾ ರೋಗಕ್ಕೆ obesity is the main causative factor ಅಥವಾ ರಿಸ್ಕ್ ಫ್ಯಾಕ್ಟರ್ ಎಂದು ಹೇಳಬಹುದು. ಇನ್ನು ಸೌಂದರ್ಯದಲ್ಲಿ ವ್ಯತ್ಯಾಸವಾಗುವಿಕೆ, ಎಸ್ಪೆಷಲಿ ಇನ್ನು ಮಹಿಳೆಯರಲ್ಲಿ, ಈ ರೀತಿಯಿಂದಾಗಿ ಅವರು ಖಿನ್ನತೆಗೆ ಒಳಗಾಗಬಹುದು. ಹಾಗೂ ಕೊಬ್ಬು ಅಥವಾ ಬೊಜ್ಜು ದೇಹದವನ್ನು ಸೇರಿದಂತೆ ಇತ್ತೀಚೆಗೆ ಕೆಲವೊಂದು ಮಾತ್ರೆಗಳು ಬಂದಿದ್ದಾವೆ. ಅಂದರೆ ಏನು ಬೇಕಾದರೂ ತಿನ್ನಿ, ಕೊಬ್ಬು ನಿಮ್ಮ ದೇಹ ಸೇರಬಾರ್ದು ಅನ್ನೋ ರೀತಿಯಲ್ಲಿ ಇದು ಫಾರ್ಮುಲಾ ಮಾಡಿದ್ದಾರೆ. ಅದರಲ್ಲಿ ಅರ್ಲಿ ಸ್ಟ್ಯಾಟಿನ್ ಮಾತ್ರೆಗಳು ಬಳಸ್ತಾ ಬಳಸ್ತಾ ನಾವು ಎಷ್ಟೇ ಕೊಬ್ಬನ್ನು ಸೇವನೆ ಮಾಡಿದರೂ ಸಹ ಅದು ಮಲದಲ್ಲಿ ಹಾಗೆಯೇ ಹೋಗ್ಬಿಡುತ್ತೆ.
ಇದರಿಂದಾಗಿ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಅಂದರೆ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ಗಳಾದ ಎ, ಡಿ, ಇ, ಕೆಗಳ ಕೊರತೆ ನಮ್ಮ ದೇಹದಲ್ಲಿ ಉಂಟಾಗುತ್ತೆ. ಆ ಕೊರತೆ ಉಂಟಾದ ನಂತರ ಅದಕ್ಕೆ ಸಂಬಂಧಪಟ್ಟಂತಹ ರೋಗಗಳು ಮತ್ತೆ ಬರುತ್ತೆ. ಸೊ ರೋಗಗಳು ಬಂದ ನಂತರ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಮತ್ತೆ ನಾವು ಮೆಡಿಸಿನ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ಮೆಡಿಸಿನನ್ನು ಡಿಪೆಂಡ್ ಆದ ನಂತರ ಅದರಿಂದ ಒಂದು 70% ಪಾಸಿಟಿವ್ ಆಗಿ ನಮ್ಮ ದೇಹಕ್ಕೆ ಅನುಕೂಲ ಆದರೆ ಇನ್ನು 30% ನೆಗೆಟಿವ್ ಆಗಿ ಸಹ ತೊಂದರೆ ಕೊಡಬಹುದು. ಸೊ ದೀರ್ಘಕಾಲೀನವಾಗಿ ನಾವು ಒಬೆಸಿಟಿಯನ್ನು ಫೇಸ್ ಮಾಡ್ತಾ ಮಾಡ್ತಾ ಲಿವರ್, ಕಿಡ್ನಿ, ಐಸ್, ನರ್ವ್ಸ್ಗೆ ತೊಂದರೆ ಆಗುತ್ತೆ. ಎಸ್ಪೆಷಲಿ ಮಕ್ಕಳಲ್ಲಿ ಮೂಳೆಗಳು ತುಂಬ ಮೃದುವಾಗಿರುತ್ತೆ, ಬೇಗ ಫ್ರ್ಯಾಕ್ಚರ್ ಆಗಬಹುದು. ಮತ್ತು ಮಕ್ಕಳಲ್ಲೂ ಸಹ ಮುಂದೆ ದೀರ್ಘಕಾಲೀನ ಕಾಯಿಲೆಗಳು ಬರೋದ್ರಿಂದ ಅವರ ಜೀವಿತಾವಧಿ ಸಹ ಕಡಿಮೆ ಆಗಬಹುದು. ಉದಾಹರಣೆಗೆ ಟೀನೇಜ್ ಹೆಣ್ಮಕ್ಳಲ್ಲಿ ಇತ್ತೀಚೆಗೆ 10ರಲ್ಲಿ 8 ಜನಕ್ಕೆ PCOD problem ಕಾಣಿಸ್ತಾ ಇದೆ. PCOD ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಥವಾ ಸಿಂಡ್ರೋಮ್ ಅಂತ ಹೇಳಿ ಕರಿತೇವೆ. ಈ ಕಾಯಿಲೆಗೆ ಬರೋದ್ರಿಂದ ಮೊದಲು ಅವಳು ದಪ್ಪ ಆಗ್ತಾ ಹೋಗ್ತಾಳೆ, ಅಂದರೆ ಬೊಜ್ಜು ಅವಳ ದೇಹದಲ್ಲಿ ಸಂಗ್ರಹ ಆಗ್ತಾ ಹೋಗುತ್ತೆ. ನಂತರದಲ್ಲಿ ಮೇಲ್ದುಟಿಯ ಮೇಲೆ ಕೂದಲು, ಕೆನ್ನೆ ಮೇಲೆ ಕೂದಲು ಹಾಗೂ ನೆತ್ತಿಯ ಕೂದಲು ಉದುರುವಂಥದ್ದು, ಮುಖದ ತುಂಬ ಪಿಂಪಲ್ಸ್ ಆಗುವಂಥದ್ದು ಹಾಗೂ ಯಾವುದೇ ರೀತಿಯ ಕಾರ್ಯಚಟುವಟಿಕೆಗಳಲ್ಲಿ ಅವಳಿಗೆ ಉತ್ಸಾಹ ಇಲ್ಲದೆ ಇರುವಂಥದ್ದು, ಈ ಎಲ್ಲ ಸಮಸ್ಯೆಗಳು ಅವಳನ್ನು ಕಾಡುತ್ತೆ. ಜೊತೆಗೆ ತಿಂಗಳು ತಿಂಗಳು ಋತುಸ್ರಾವ ಸರಿಯಾಗಿ ಆಗೋದಿಲ್ಲ, 3 ತಿಂಗಳಿಗೆ, 4 ತಿಂಗಳಿಗೆ, 6 ತಿಂಗಳಿಗೆ ಒಮ್ಮೊಮ್ಮೆ ಆಗುತ್ತೆ. ಈ ಎಲ್ಲ ಕಾರಣದಿಂದ ಅವಳು ಖಿನ್ನತೆಗೆ ಒಳಗಾಗ್ತಾಳೆ. ಜೊತೆಗೆ ಅವಳ ದೇಹ ಹೆಚ್ಚು ಬೊಜ್ಜನ್ನು ಹೊಂದಿರೋದ್ರಿಂದ ವಿಕಾರತೆಯನ್ನು ಪಡೆಯುತ್ತೆ. ಸೊ ಅವಳು ಕಾಲೇಜಿಗೆ ಹೋಗಬೇಕಾದ್ರೆ ಅವಳಿಗೆ ತನ್ನ ದೇಹದ ಬಗ್ಗೆನೇ ಅಸಹ್ಯ ಆಗುತ್ತೆ. ಜೊತೆಗೆ ಎಲ್ಲರಂತೆ ಉತ್ಸಾಹದಿಂದ ಯಾವುದೇ ರೀತಿಯ ಆಕ್ಟಿವಿಟೀಸ್ ಮಾಡಲಿಕ್ಕೆ ಅವಳಿಗೆ ಸಾಧ್ಯವಾಗುವುದಿಲ್ಲ. ಈ ಕಾರಣದಿಂದಾಗಿ ಸ್ಥೂಲಕಾಯ ಅಥವಾ ಒಬೆಸಿಟಿಯಿಂದ ಒಂದಲ್ಲ ಹಲವಾರು ರೀತಿಯ ತೊಂದರೆಗಳು ಆಗುತ್ತೆ.
ನಾವು ತಿನ್ನುವ ಆಹಾರಕ್ಕೂ ಸ್ಥೂಲಕಾಯಕ್ಕೂ ಯಾವ ರೀತಿಯ ಒಂದು ಸಂಬಂಧ ಇದೆ?
ಆಹಾರಕ್ಕೂ ಸ್ಥೂಲಕಾಯಕ್ಕೂ ತುಂಬ ನೇರವಾದ ಸಂಬಂಧವಿರುತ್ತೆ. ಈಗ ನೋಡಿ, ಯಾವುದೇ ಜೀವಿ ತಾನು ತನ್ನ ಅಮ್ಮನ ಗರ್ಭದಲ್ಲಿರುವಾಗಲೇ ಅಮ್ಮ ಸೇವಿಸುವ ಆಹಾರದಿಂದಾಗಿ ಬೆಳೆಯುತ್ತಾ ಬರುತ್ತೆ. ಜನನವಾಗಿ ಹೊರಗೆ ಬರುತ್ತಲೇ ತಾಯಿ ಹಾಲಿನ ರೂಪದಲ್ಲಿ ಆಹಾರವನ್ನು ಸೇವಿಸುತ್ತದೆ. ಈ ಕಾರಣ what we eat that we are, what you eat that you are. ಅಂದರೆ ಆಹಾರದಿಂದಲೇ ಆರೋಗ್ಯ ಮತ್ತು ಆಹಾರದಿಂದಲೇ ಅನಾರೋಗ್ಯ. ಕಳಪೆ ಆಹಾರದಿಂದ ಕಳಪೆ ಆರೋಗ್ಯ. ಉತ್ತಮ ಅಂದರೆ ಪೋಷಕಾಂಶ ಭರಿತ ಆಹಾರದಿಂದ ಉತ್ತಮ ಸದೃಢ ಆರೋಗ್ಯ. ಇನ್ನು ಉತ್ತಮ ಗುಣಮಟ್ಟದ ಆಹಾರ ಅಂದರೆ ಏನು ಅಂತ ಹೇಳಿ ನೋಡೋಣ. ಬ್ಯಾಲೆನ್ಸ್ಡ್ ಫುಡ್ ಅಂದರೆ ಆಯುರ್ವೇದದಲ್ಲಿ ಇದನ್ನು ಷಡ್ರಸ ಪ್ರಧಾನ, ಅಂದರೆ ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಇವುಗಳನ್ನೇ sweet, sour, salt, pungent, bitter ಮತ್ತು ಆಸ್ಟ್ರಿಂಜೆಂಟ್ ಟೇಸ್ಟ್ಗಳನ್ನು ಹೊಂದಿರುವಂತಹ ಆಹಾರಗಳ ನಿತ್ಯ ಬಳಕೆ ಮಾಡಬೇಕು ಅಂತ ಹೇಳಿ ಆಯುರ್ವೇದ ಒತ್ತಿ ಹೇಳುತ್ತದೆ. ಇದನ್ನೇ ಮಾಡರ್ನ್ ಸೈನ್ಸ್ನಲ್ಲಿ carbohydrate, protein, fat, minerals, vitamins ಮತ್ತು ವಾಟರ್ ಅನ್ನು ಸೇವಿಸದೇ ಆಗಿದೆ. ಇನ್ನು ರೆಕಮೆಂಡೆಡ್ ಡಯಟರಿ ಅಡ್ಮಿನಿಸ್ಟ್ರೇಷನ್ ಪ್ರತಿಯೊಬ್ಬರು ಪ್ರತಿದಿನ ಎಷ್ಟು ಮಾಡಬೇಕು ಅಂತ ಹೇಳಿದರೆ, ಕಾರ್ಬೋಹೈಡ್ರೇಟ್ಗಳನ್ನು 65% ಆಫ್ ಟೋಟಲ್ ಡಯಟ್ನಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ಪ್ರೋಟೀನ್ ಅನ್ನು 1 gram per kg body weight ಆ ಪ್ರಕಾರ ಸೇವನೆ ಮಾಡಬೇಕಾಗುತ್ತೆ. ಇನ್ನು ಫ್ಯಾಟ್ನಲ್ಲಿ 3 to 4 teaspoon of oil ಅಥವಾ ಗೀಯನ್ನು ಸೇವನೆ ಮಾಡಬೇಕಾಗತ್ತೆ. ಮತ್ತು ಪ್ರತಿನಿತ್ಯ ನಾವು ರೀಜನಲ್ ಆ್ಯಂಡ್ ಸೀಸನಲ್ ಆಗಿ ಸಿಗುವಂತಹ ಹಣ್ಣುಗಳನ್ನು, ತರಕಾರಿಗಳನ್ನ, ದವಸ ಧಾನ್ಯಗಳನ್ನು ಬಳಸಬೇಕಾಗತ್ತೆ. ಅದನ್ನೇ ಆಯುರ್ವೇದದಲ್ಲಿ ಹಿತ ಮಿತ ಋತುಗಳಿಗೆ ಅನುಸಾರವಾಗಿ ಆಹಾರ ಸೇವನೆ ಮಾಡಿದಲ್ಲಿ ಯಾವುದೇ ರೀತಿಯ ರೋಗಗಳು ಬರುವುದೇ ಇಲ್ಲ. ಈ ಎಲ್ಲ ಆಹಾರಗಳನ್ನು ಬ್ಯಾಲೆನ್ಸ್ಡ್ ಫುಡ್ನ ರೂಪದಲ್ಲಿ ತೆಗೆದುಕೊಂಡಾಗ ನಾವು ಉತ್ತಮ ಆರೋಗ್ಯವನ್ನು ಹೊಂದಿರಲು ಸಾಧ್ಯ. ಇದಕ್ಕೆ ವಿರುದ್ಧವಾಗಿ ನಮಗೆ ಒಂದು ಆಹಾರ ಇಷ್ಟ ಅಂತ ಹೇಳಿ ಒಂದನ್ನೇ ಸೇವಿಸುವುದು, ಅತಿಯಾಗಿ ಸೇವಿಸುವುದು ಮಾಡಿದಾಗ ಅದಕ್ಕೆ ಸಂಬಂಧಿಸಿದಂತಹ ರೋಗಗಳು ಬರುತ್ತೆ. ಮತ್ತು ಇದರ ಜೊತೆಗೆ ನಾವು ಪ್ರತಿನಿತ್ಯ 1 ಗಂಟೆ ಆದರೂ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಅಥವಾ ವಾಕಿಂಗ್ ಅಥವಾ ನಿಮಗೆ ಇಷ್ಟವಾಗುವಂತಹ ಯಾವುದೇ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಅತ್ಯಂತ ಉತ್ತಮ ಅಭ್ಯಾಸವಾಗಿದೆ. ಮತ್ತು ನಾವು ತೆಗೆದುಕೊಳ್ಳುವ ಆಹಾರದಲ್ಲಿ ನಾನು ಈಗಾಗಲೇ ಒಬೆಸಿಟಿಗೆ ಕಾರಣವನ್ನು ಹೇಳಿರುವ ಲಿಸ್ಟ್ನಲ್ಲಿ ಇರುವಂತಹ processed food, sugary drinks, unhealthy fats, junk food ಇತ್ಯಾದಿಗಳನ್ನ ಅತಿ ಅಧಿಕವಾಗಿ ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯದ ಬದಲು ಅನಾರೋಗ್ಯವೂ ಬರುತ್ತದೆ ಮತ್ತು ಬೊಜ್ಜು ಸಹ ಜಾಸ್ತಿ ಆಗುತ್ತದೆ.
ಈ ಸ್ಥೂಲಕಾಯದ ತಾತ್ಕಾಲಿಕ ಪರಿಣಾಮದ ಜೊತೆ ಜೊತೆಗೆ ದೂರಗಾಮಿ ಪರಿಣಾಮಗಳು ಅಥವಾ ದುಷ್ಪರಿಣಾಮಗಳು ಏನೇನು?
ಒಬೆಸಿಟಿಯು 10 ಹಲವಾರು ರೋಗಗಳಿಗೆ ಫೌಂಡೇಶನ್ ಇದ್ದ ಹಾಗೆ ಅಥವಾ ಮೇಜರ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಇದರಲ್ಲಿ ಮುಖ್ಯವಾಗಿ ಕಾಣುವಂಥದ್ದು ಅಥವಾ ಬರುವಂಥದ್ದು ಟೈಪ್ 2 ಡಯಾಬಿಟಿಸ್, ನಾವೇನು ಮಧುಮೇಹ ಅಂತ ಹೇಳಿ ಕರಿತೇವಲ್ಲ ಅದು, ಹೈ ಬ್ಲಡ್ ಪ್ರೆಷರ್, ಹಾರ್ಟ್ ಡಿಸೀಸ್ನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಹಾರ್ಟ್ ಡಿಸೀಸಸ್ ಬರ್ಬೋದು, ಹಾಗೆ ಸ್ಟ್ರೋಕ್, ಮೆಟಬಾಲಿಕ್ ಸಿಂಡ್ರೋಮಲ್ಲಿ PCOD, polycystic ovarian diseases, ಹಾಗೆ thyroid gland malfunction, hypothyroidism ಆಗ್ಬೋದು, ಹೈಪರ್ ಥೈರಾಯ್ಡಿಸಮ್ ಆಗ್ಬೋದು, ಹಾಗೆ fatty liver diseases, non alcoholic ಆಗಿರ್ಬೋದು, ಆಲ್ಕೋಹಾಲಿಕ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕ್ಯಾನ್ಸರ್ಗಳು, ಬ್ರೀತಿಂಗ್ ಪ್ರಾಬ್ಲಮ್, ಅಸ್ತಮಾ ಉಂಟಾಗ್ಬೋದು, ಆಸ್ಟಿಯೋ ಆರ್ಥ್ರೈಟಿಸ್, ಸಂಧಿವಾತ, ಗೌಟಿ ಆರ್ಥರೈಟಿಸ್, ವಾತರಕ್ತ ಅಂತ ಹೇಳಿ ಕರಿತೇವೆ. Diseases of the gall bladder ಮತ್ತು ಪ್ಯಾಂಕ್ರಿಯಾಸ್, ಮೇದೋಜೀರಕಾಂಗ ಮತ್ತು ಪಿತ್ತಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರಬಹುದು. ಕಿಡ್ನಿ ಡಿಸೀಸಸ್, ಪ್ರೆಗ್ನೆನ್ಸಿ ಪ್ರಾಬ್ಲಮ್, ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಹೆಚ್ಚು ಬೊಜ್ಜು ಇರುವ ಕಾರಣ ಬಂಜೆತನ ಉಂಟಾಗುತ್ತೆ. Fertility problem, sexual functional problem, ಬೇರೆ ಬೇರೆ ರೀತಿಯ ಮಾನಸಿಕ ಕಾಯಿಲೆಗಳು, ಡಿಪ್ರೆಷನ್ ಅಂತಹ ಕಾಯಿಲೆಗಳು ಬರಬಹುದು. ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಮೆದುಳಿನಲ್ಲಿ ಮೆನೆಂಜಿಯೋಮಾ ಅಂದರೆ tissue covering brain and spinal cord ಗೆ ಸಂಬಂಧಪಟ್ಟ ಹಾಗೆ ಕ್ಯಾನ್ಸರ್ ಬರಬಹುದು. ಮಲ್ಟಿಪಲ್ ಮಯಲೋಮಾ ಅಂದರೆ ಕ್ಯಾನ್ಸರ್ ಆಫ್ ಬ್ಲಡ್ ಸೆಲ್ಸ್ ಹಾಗೂ ಅಡಿನೋಕಾರ್ಸಿನೋಮಾ ಆಫ್ the oesophagus, ಅನ್ನನಾಳಕ್ಕೆ ಸಂಬಂಧಪಟ್ಟಂತೆ ಕ್ಯಾನ್ಸರ್ ಬರಬಹುದು. ಮಹಿಳೆಯರಲ್ಲಿ ಪೋಸ್ಟ್ ಮೆನೋಪಾಸಲ್ ಬ್ರೆಸ್ಟ್ ಕ್ಯಾನ್ಸರ್ ಬರಬಹುದು. ಗರ್ಭಕೋಶದಲ್ಲಿ ಎಂಡೋಮೆಟ್ರಿಯಂಗೆ ಸಂಬಂಧಪಟ್ಟ ಹಾಗೆ cancer in the tissue lining the uterus, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾನ್ಸರ್ ಬರುವ ಚಾನ್ಸಸ್ ಇರುತ್ತೆ. ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಅಸ್ತಮ ಬರಬಹುದು. ಒಂದು 4ರಿಂದ 10 ಹೆಜ್ಜೆ ಇಟ್ಟರೆ ಅವರಿಗೆ ಉಸಿರಾಡಲಿಕ್ಕೆ ಕಷ್ಟ ಆಗಬಹುದು. ಹಾಗೆ ತುಂಬ ಬೊಜ್ಜುಳ್ಳವರು ನಿದ್ರೆಯ ವೇಳೆಯಲ್ಲಿ ತುಂಬ ಗೊರಕೆಯನ್ನು ಸಹ ಹೊಡೆಯುತ್ತಾರೆ. ಮತ್ತು ಕೆಲವೊಂದು ಸರಿ ಅವರಿಗೆ ನಿದ್ರೆಯಲ್ಲಿ ಉಸಿರಾಟದ ಸಮಸ್ಯೆ ಉಂಟಾಗಿ ನಿದ್ರಾಹೀನತೆಯ ಸಮಸ್ಯೆಯು ಬರಬಹುದು. ಹೆಣ್ಣು ಮಕ್ಕಳಲ್ಲಿ PCOD, polycystic ovarian syndrome ಇತ್ತೀಚೆಗೆ ಕಾಮನ್ ಆಗಿ ಉಂಟಾಗ್ತಾ ಇದೆ. ಈ ಕಾರಣದಿಂದ ಮುಂದೊಂದು ದಿನ ಅವರು ಮಕ್ಕಳನ್ನು ಪಡೆಯಲಾಗದೆ ಬಂಜೆತನವನ್ನು ಅನುಭವಿಸಬೇಕಾಗುತ್ತದೆ. ಸ್ಥೂಲಕಾಯದ ಕಾರಣದಿಂದಾಗಿ ನೀ ಜಾಯಿಂಟಿಗೆ ತೊಂದರೆಯಾಗಿ ಸಂಧಿವಾತ ಬರಬಹುದು. ಮೂಳೆಯಲ್ಲಿ ಬೋನ್ ಮಿನರಲ್ ಡೆನ್ಸಿಟಿ ಕಡಿಮೆ ಆಗೋದ್ರಿಂದ ಬೇಗನೆ ಮೂಳೆಗಳು ಮುರಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾರ್ಟಿನ ಸುತ್ತಲೂ ಹೆಚ್ಚಾಗಿ ಬೊಜ್ಜು ಕವರ್ ಆಗಿರೋದ್ರಿಂದ ಹಾರ್ಟ್ನ ಪಂಪಿಂಗ್ ಎಫಿಷಿಯನ್ಸಿ ಕಡಿಮೆ ಆಗಬಹುದು. ಇನ್ನು ನರ್ವಸ್ ಸಿಸ್ಟಮ್ನಲ್ಲಿ ಸಾಮಾನ್ಯವಾಗಿ ಬೊಜ್ಜು ಹೊಂದಿದವರು ಸ್ಟ್ರೋಕ್ ಅಂದರೆ ಪಕ್ಷಾಘಾತ ಉಂಟಾಗುವ ಸಾಧ್ಯತೆಗಳು ಹೆಚ್ಚು. ಹೀಗೆ ಹತ್ತು ಹಲವಾರು ಆರೋಗ್ಯ ಸಮಸ್ಯೆಗೆ ಕಾರಣವಾಗುವಂತಹ ಬೊಜ್ಜನ್ನು ನಾವು ಪ್ರಾರಂಭದಿಂದಲೇ ಕಂಟ್ರೋಲ್ನಲ್ಲಿ ಇಟ್ಟಾಗ ಮಾತ್ರ ನಮಗೆ ಸದೃಢವಾದಂತಹ ಆರೋಗ್ಯ ಮುಂದಿನ ದಿನಗಳಲ್ಲಿ ಸಿಗಲು ಸಾಧ್ಯವಾಗುತ್ತದೆ.
ಡಾಕ್ಟ್ರೇ, ಈಗ ಸ್ಥೂಲಕಾಯದ ಬಗ್ಗೆ ನೀವು ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ಒದಗಿಸಿದ್ರಿ. ಹಾಗಿದ್ರೆ ಈ ಬೊಜ್ಜು ಅಥವಾ ಸ್ಥೂಲಕಾಯದ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು? ಇದರಲ್ಲಿ ನಾವು ಮಾಡುವಂತಹ ವ್ಯಾಯಾಮ, ಯೋಗಾಸನ, ಕ್ರೀಡೆ ಇವುಗಳ ಬಗ್ಗೆಯೂ ಕೂಡ ಹೆಚ್ಚಿನ ಒತ್ತನ್ನು ಕೊಡಬಹುದು.
ಸ್ಥೂಲಕಾಯ ಅಥವಾ ಬೊಜ್ಜಿಗೆ ಪರಿಹಾರ ಖಂಡಿತವಾಗಿಯೂ ಇದೆ. ಆದರೆ ಯಾವ ವ್ಯಕ್ತಿಯಲ್ಲಿ ಯಾವ ಕಾರಣದಿಂದಾಗಿ ಬೊಜ್ಜು ಉಂಟಾಗಿದೆ ಎಂಬುದನ್ನು ಎಚ್ಚರಿಕೆಯಿಂದ ಗಮನಿಸಿ ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ನೀಡಬೇಕು. ಕಮ್ಯುನಿಕೇಬಲ್ ಅಥವಾ ನಾನ್ ಕಮ್ಯುನಿಕೇಬಲ್ ರೋಗಕ್ಕೆ ಕಾರಣವಾಗಬಲ್ಲಂತಹ ಹಾಗೂ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುವಂತಹ ಬೊಜ್ಜು ಅಥವಾ ಒಬೆಸಿಟಿಗೆ ನಾವು ಯುದ್ಧೋಪಾದಿಯಲ್ಲಿ ಅಂದರೆ ಒಂದು ಯುದ್ಧ ಡಿಕ್ಲೇರ್ ಆಗಿದೆ ಅಂದರೆ ನಾವು ಯಾವ ರೀತಿಯಲ್ಲಿ ನಾವು ಅದಕ್ಕೆ ಸ್ಟಾಪ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತೀವೋ ಆ ರೀತಿಯಲ್ಲಿ ನಾವು ಈ ಬೊಜ್ಜನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಪಡಬೇಕಾಗಿದೆ. ಇಲ್ಲವಾದಲ್ಲಿ ಇದು ಎಲ್ಲ ರೀತಿಯ ಮೇಜರ್ ಅಪ್ಕಮಿಂಗ್ ಕ್ರೋನಿಕ್ ಡಿಸೀಸ್ಗಳಿಗೆ ಕಾರಣವಾಗಬಲ್ಲದು. ಸೊ ಆಯುರ್ವೇದದಲ್ಲಿ ಸ್ವಸ್ಥ ಅನ್ಲಿಕ್ಕೆ ಅಂದರೆ ಆರೋಗ್ಯವಂತ ಪುರುಷ ಅನ್ಲಿಕ್ಕೆ ಒಂದು ಶ್ಲೋಕವನ್ನು ಸುಶ್ರುತಾಚಾರ್ಯರು ಹೇಳ್ತಾರೆ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಅಂದರೆ ನಮ್ಮ ಈ ಭೌತಿಕ ಶರೀರ ತ್ರಿದೋಷಗಳಿಂದ, ಸಪ್ತಧಾತುಗಳಿಂದ ಹಾಗೂ ತ್ರಿಮಲಗಳಿಂದ ಉಂಟಾಗಿದೆ. ಇವುಗಳೆಲ್ಲದರ ಸಾಮ್ಯ ಅವಸ್ಥೆ ಮತ್ತು ಪ್ರಸನ್ನವಾದಂತಹ ಆತ್ಮ, ಪಂಚ ಇಂದ್ರಿಯಗಳು ಮತ್ತು ಮನಸ್ಸು ಇವುಗಳೆಲ್ಲರ ಸಮನ್ವಯತೆ ಸರಿಯಾದ ರೀತಿಯಲ್ಲಿ ಇದ್ದಾಗ ಮಾತ್ರ ಆ ವ್ಯಕ್ತಿ ಆರೋಗ್ಯವಂತ ಅಂತ ಅನ್ಸ್ಕೊಳ್ತಾನೆ. ಸೊ ಈ ಒಂದು ಆರೋಗ್ಯವಂತನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಆಯುರ್ವೇದದಲ್ಲಿ ಸಾಕಷ್ಟು ವಿಶೇಷವಾದಂತಹ ಚಿಕಿತ್ಸೆಗಳನ್ನು ಹೇಳಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಪಂಚಕರ್ಮ ಚಿಕಿತ್ಸೆ. ಈ ಪಂಚಕರ್ಮದಲ್ಲಿ ವಮನ, ವಿರೇಚನ, ನಸ್ಯಕರ್ಮ, ಬಸ್ತಿ ಮತ್ತು ರಕ್ತಮೋಕ್ಷಣ ಅಂತ ಹೇಳಿದ್ದಾರೆ. ಯಾವುದೇ ವ್ಯಕ್ತಿಗೆ ಯಾವುದೇ ಒಂದು ರೋಗ ಬಂದಾಗ ಅದಕ್ಕೆ ರೋಗಾನುಸಾರ ಚಿಕಿತ್ಸೆ ಕೊಡುವಂತಹ ಪಂಚಕರ್ಮ ಚಿಕಿತ್ಸೆಗಳೂ ಇವೆ. ಹಾಗೆ ರೋಗ ಬಾರದಂತೆ ದೇಹವನ್ನು ಆಗಾಗ ಋತುಗಳಿಗೆ ಅನುಸಾರವಾಗಿ ಕ್ಲೆನ್ಸಿಂಗ್ ಅಂದರೆ ದೋಷಗಳನ್ನು ಹೊರಗಡೆ ಹಾಕಿ ಕ್ಲೀನ್ ಮಾಡುವಂತಹ ಒಂದು ಪ್ರೊಸೀಜರು ಸಹ ಆಯುರ್ವೇದದಲ್ಲಿ ಪಂಚಕರ್ಮದ ಮೂಲಕ ಮಾಡಬಹುದಾಗಿದೆ. ಹಾಗೂ ನಾವು ಪ್ರತಿನಿತ್ಯ ಹಿತ ಮಿತ ಋತುಗಳಿಗೆ ಅನುಸಾರವಾಗಿ ಆಹಾರದ ಸೇವನೆ ಮಾಡಬೇಕು. ಹಾಗೂ ಅಷ್ಟಾಂಗ ಯೋಗದಲ್ಲಿ ಹೇಳಿರುವಂತಹ ಯಮ ನಿಯಮದ ಪಾಲನೆ ಮಾಡಬೇಕು. ಆಸನ ಪ್ರಾಣಾಯಾಮದ ಪರಿಪಾಲನೆ ಮಾಡಬೇಕು. ಆಗ ನಮ್ಮ ದೇಹ ಆಕ್ಟಿವ್ ಆಗಿರುತ್ತೆ, ಜೊತೆಗೆ ಯಾವುದೇ ರೀತಿಯ ದೋಷಗಳು ಅಕ್ಯುಮುಲೇಷನ್ ಆಗೋದಿಲ್ಲ. ಅದೇ ರೀತಿಯಲ್ಲಿ ಆಯುರ್ವೇದದಲ್ಲಿ ಉಲ್ಲೇಖಿತವಾದಂತಹ ದಿನಚರ್ಯ, ಋತುಚರ್ಯ, ಆಹಾರ ಸೇವನಾ ವಿಧಿವಿಧಾನಗಳನ್ನು ವಿಧಿವತ್ತಾಗಿ ಫಾಲೋ ಮಾಡಿದರೆ ಯಾವುದೇ ರೀತಿಯ ಕಾಯಿಲೆಗಳು ಯಾವತ್ತೂ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೂ ನಿಯಮಿತವಾಗಿ ಶಾರೀರಿಕ ಚಟುವಟಿಕೆಗಳಲ್ಲಿ ತಮಗೆ ಇಷ್ಟವಾದಂತಹ ವಾಕಿಂಗ್ ಇರ್ಬೋದು, ಯೋಗಾಸನ, ಪ್ರಾಣಾಯಾಮ, ಯಾವುದೇ ರೀತಿಯ ಒಂದು ಕ್ರೀಡೆ ಅವರಿಗೆ ಯಾವುದು ಇಷ್ಟ ಆಗುತ್ತೋ ಅಂತಹ ಕ್ರೀಡೆ, ಶಟಲ್ ಬ್ಯಾಡ್ಮಿಂಟನ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಕಬಡ್ಡಿ, ವಾಲಿಬಾಲ್ ಇತ್ಯಾದಿ ಯಾವುದೇ ಒಂದು ಆಟವನ್ನು ಅವರು ದಿನದಲ್ಲಿ 1-1.5 ಗಂಟೆ ಪ್ರಾಕ್ಟೀಸ್ ಮಾಡಲೇಬೇಕು. ಆಗ ಮಾತ್ರ ನಾವು ಏನು ಆಹಾರ ಸೇವನೆ ಮಾಡ್ತೇವೆ, ಒಂದು ವೇಳೆ ಎಕ್ಸೆಸಿವ್ ಆದಂಥ ಆಹಾರ ಸೇವನೆ ಮಾಡಿ ಅದು ಬೊಜ್ಜಿಗೆ ಕಾರಣವಾಗಬಲ್ಲದು ಅಂತ ಆದಲ್ಲಿಯೂ ಸಹ ನಾವು ಈ ರೀತಿಯ ಶಾರೀರಿಕ ಚಟುವಟಿಕೆಗಳನ್ನು ಮಾಡೋದ್ರಿಂದ ಅದು ಕ್ಯಾಲೋರಿಯಲ್ಲಿ ಬರ್ನ್ ಆಗಿ ಹೋಗುತ್ತೆ.
ಈಗ ಈ ಸ್ಥೂಲಕಾಯದ ಸಾಮಾಜಿಕ ಪರಿಣಾಮಗಳು ಏನೇನು?
ಸ್ಥೂಲಕಾಯದಿಂದ ಉಂಟಾಗುವ ಸಾಮಾಜಿಕ ಪರಿಣಾಮಗಳು ಹತ್ತು ಹಲವಾರು.
ಸ್ಥೂಲಕಾಯ ಸಾಮಾಜಿಕವಾಗಿ ಒಂದು ದೊಡ್ಡ ಪಿಡುಗು ಎಂದು ಹೇಳಬಹುದು. ಸಮಾಜ ಅಥವಾ ದೇಶ ಪ್ರಗತಿಪರವಾಗಬೇಕೆಂದಾದಲ್ಲಿ ಅಲ್ಲಿರುವ ಪ್ರಜೆಗಳು ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಮತ್ತು ಆತ್ಮಿಕವಾಗಿ ಆರೋಗ್ಯವಂತರಾಗಿರಬೇಕಾಗುತ್ತದೆ. ಈ ಒಬೆಸಿಟಿಯು ಅವರ ಮುಂದಿನ ಜೀವನದಲ್ಲಿ ಬರಬಹುದಾದಂತಹ ಕ್ರೋನಿಕ್ ಡಿಸೀಸಸ್, ಜೀವನ ಶೈಲಿ ಸಂಬಂಧಿತ ರೋಗಗಳಾದ diabetes, hypertension, renal problem, heart problem, cancer, ಬೇರೆ ಬೇರೆ ರೀತಿಯ ಚರ್ಮದ ವಿಕಾರಗಳಿಗೆ ಕಾರಣವಾಗಬಲ್ಲಂತಹ ಈ ರಿಸ್ಕ್ ಫ್ಯಾಕ್ಟರ್, ಅಂದರೆ ಒಬೆಸಿಟಿಯು ರಿಸ್ಕ್ ಫ್ಯಾಕ್ಟರ್ ಆಗಿರುವುದರಿಂದ ಸಮಾಜದ ಪ್ರತಿಯೊಬ್ಬರೂ ಎಚ್ಚೆತ್ತುಕೊಳ್ಳುವುದು ಅನಿವಾರ್ಯವಾಗಿದೆ. ಮನುಷ್ಯ ಜನ್ಮ ಅತ್ಯಂತ ದುರ್ಲಭವಾಗಿ ಸಿಗುತ್ತದೆ ಅಂತ ಹೇಳಿ ವೇದಗಳಲ್ಲಿ ಹೇಳ್ತಾರೆ. 84 ಲಕ್ಷ ಯೋನಿಗಳಲ್ಲಿ ಹುಟ್ಟಿ ನಂತರ ಸಿಗುವುದೇ ಮನುಷ್ಯ ಜನ್ಮ ಅಂತ ಹೇಳಿ ಹೇಳ್ತಾರೆ. ಅಂತಹ ಮನುಷ್ಯ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದಾದಲ್ಲಿ ಶರೀರಂ ಆದ್ಯಂ ಖಲು ಧರ್ಮ ಸಾಧನಂ, ಯಾವುದೇ ಒಂದು ಸಾಧನೆಗೆ ಈ ಶರೀರ ಅಥವಾ ಈ ದೇಹದ ಆರೋಗ್ಯ ಅತ್ಯಂತ ಮುಖ್ಯವಾಗಿರುತ್ತದೆ. ಆದ್ದರಿಂದ ನಾವು ಪ್ರತಿದಿನ ಪ್ರತಿ ಕ್ಷಣ ಆರೋಗ್ಯಕ್ಕಾಗಿ ನಮ್ಮ ನಡೆನುಡಿ ಇರಬೇಕಾಗತ್ತೆ. ನಾವು ಉಸಿರಿರುವವರೆಗೂ ಆರೋಗ್ಯವಂತರಾಗಿರಬೇಕು ಅಂತಾದಲ್ಲಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಆಹಾರ, ವಿಹಾರ ಮತ್ತು ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ವ್ಯಕ್ತಿಯು ಹುಟ್ಟುವುದು ಆಸ್ಪತ್ರೆಯಲ್ಲಿ, ಹಾಗೆ ಸಾಯುವುದು ಆಸ್ಪತ್ರೆಯಲ್ಲಿ. ಹೇಗೆ ಎಂದು ನೋಡೋಣ. ಈಗ ಎಲ್ಲ ಡೆಲಿವರಿ ಹೋಮ್ ಡೆಲಿವರಿಗಳಾಗ್ತಾ ಇಲ್ಲ, ಎಲ್ಲದೂ ಹಾಸ್ಪಿಟ್ಲಲ್ಲೇ ಡೆಲಿವರಿ ಆಗ್ತಾ ಇದೆ. ಸೊ ಕೊನೆಗೊಂದಿನ ಅವರ ಮರಣ ಸಹ ಹಾಸ್ಪಿಟ್ಲಲ್ಲೇ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಈ ಜೀವನ ಶೈಲಿ ಸಂಬಂಧಿತ ರೋಗಗಳು ಬರೋದ್ರಿಂದ ಡಯಾಬಿಟಿಸ್ ಬರ್ಬೋದು, ಹೈಪರ್ ಟೆನ್ಷನ್ ಬರ್ಬೋದು, ಅಥವಾ ರೀನಲ್ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್, ಇದೆಲ್ಲ ಕ್ರೋನಿಕ್ ಡಿಸೀಸಸ್ಗಳು ಇದಾವಲ್ಲ, ಈ ರೋಗಗಳಿಂದ ಅವರು ಹಲವಾರು ವರ್ಷಗಳಿಂದ ಅನುಭವಿಸಿ ಅನುಭವಿಸಿ ಅವರ ಒಂದೊಂದೇ ಅಂಗಾಂಗಗಳು ವೈಫಲ್ಯ ಆಗ್ತಾ ಬರುತ್ತೆ. ಸೊ ಒಂದೊಂದೇ ಪ್ರಾಬ್ಲಮ್ ಆದಾಗ ಅವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೇವೆ. ಅಡ್ಮಿಟ್ ಮಾಡಿದಾಗ ಅವ್ರನ್ನ ICU ಹಾಕ್ತಾರೆ. ಕೊನೆಯವರೆಗೂ ಅವ್ರನ್ನ ICU ಇಟ್ಟು ಒಂದಿನ ಅವರು ICUಯಿಂದ ನಿರ್ಜೀವ ಶವವಾಗಿ ಹೊರಗಡೆ ಬರ್ತಾರೆ. ಸೊ ಈ ರೀತಿ ಆಗಬಾರ್ದು ಅಂತ ಆದಲ್ಲಿ ನಾವು ಪ್ರತಿ ಕ್ಷಣನೂ ಎಚ್ಚರಿಕೆಯಿಂದ ನಮ್ಮ ಆಹಾರ ವಿಹಾರದ ಬಗ್ಗೆ ಗಮನಿಸೋದು ಒಳ್ಳೆಯದು.
ಮಕ್ಕಳಲ್ಲಿ ಸ್ಥೂಲಕಾಯ ಅಥವಾ ಬೊಜ್ಜಿನ ಸಮಸ್ಯೆ ಬಾರದೇ ಇರಬೇಕಿದ್ರೆ ಪೋಷಕರಿಗೆ ನೀವು ನೀಡುವಂತಹ ಸಲಹೆಗಳು ಏನೇನು?
ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಸ್ಥೂಲಕಾಯ ಜಾಸ್ತಿ ಆಗ್ತಾ ಇದೆ. ಅದರಿಂದಾಗಿ ಅವರಿಗೆ ಪ್ರಿಮೆಚೂರ್ ಆಗಿ ಜೀವನ ಶೈಲಿ ಸಂಬಂಧಿತ ರೋಗಗಳು ಬರ್ತಾ ಇದ್ದಾವೆ. ಸೊ ಪೋಷಕರು ತುಂಬ ಮುತುವರ್ಜಿಯನ್ನು ವಹಿಸಬೇಕಾಗತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಗಾದೆಯಂತೆ ಮಗುವಿಗೆ ಪ್ರಾರಂಭದಲ್ಲಿಯೇ ಡೂಸ್ ಆ್ಯಂಡ್ ಡೋಂಟ್ಸ್ ಬಗ್ಗೆ ಮನವರಿಕೆ ಮಾಡಬೇಕು. ಮನೆಯಲ್ಲಿ ಮೊದಲು ಪೋಷಕರು ಆಹಾರ ಮತ್ತು ವಿಹಾರದ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು. ಹಾಗೆ ಯಾವುದು ಮಾಡಬಾರ್ದೋ ಅದನ್ನು ಮಾಡೋದ್ರಿಂದ ಏನೇನು ದುಷ್ಪರಿಣಾಮಗಳು ಆಗುತ್ತವೆ ಅನ್ನೋದನ್ನು ಪದೇ ಪದೇ ಅವರಿಗೆ ಹೇಳುತ್ತಾ ಅವರ ಮೆದುಳಿನಲ್ಲಿ ನ್ಯೂರೋಪಾತನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. 2005ರಲ್ಲಿ ಅಮೆರಿಕನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಬೊಜ್ಜನ್ನು ಹೊಸ ಸಹಸ್ರಮಾನದ ಮಕ್ಕಳ ಸಾಂಕ್ರಾಮಿಕ ರೋಗ ಎಂದು ಕರೆದಿದ್ದಾರೆ. ಅಧಿಕ ತೂಕ ಮತ್ತು ಬೊಜ್ಜು ಹೊಂದಿರುವ ಮಕ್ಕಳಿಗೆ ಅಧಿಕ ರಕ್ತದೊತ್ತಡ, ಹೆಚ್ಚಿನ ಕೊಲೆಸ್ಟ್ರಾಲ್ ಮತ್ತು ಟೈಪ್ 2 ಮಧುಮೇಹ ಇರುವುದು ಹೆಚ್ಚಾಗಿ ಕಂಡುಬರುತ್ತಿದೆ. ಇದು ಒಂದು ಕಾಲದಲ್ಲಿ ವಯಸ್ಕರಲ್ಲಿ ಮಾತ್ರ ಕಂಡುಬರುತ್ತಿತ್ತು. ಇನ್ನು ಗರ್ಭಾವಸ್ಥೆಯಲ್ಲಿ ತಾಯಿಯು ಅತಿಯಾದ ಕೊಬ್ಬಿನ ಆಹಾರದ ಸೇವನೆ ಮಾಡೋದ್ರಿಂದ ಮಕ್ಕಳಲ್ಲಿ ಅತಿಯಾಗಿ ಕೊಬ್ಬನ್ನು ತಿನ್ನುವ ಬಿಹೇವಿಯರ್ ಅನ್ನು ತೋರಿಸುತ್ತದೆ. ಒಬೇಸ್ ಮಕ್ಕಳಲ್ಲಿ ಉತ್ಸಾಹ ಕಡಿಮೆ, ಮೂಳೆಗಳ ಮುರಿತ ಅತಿ ಸಾಮಾನ್ಯವಾಗಿರುತ್ತದೆ. ಅನೇಕ ದೀರ್ಘಕಾಲೀನ ಕಾಯಿಲೆಗಳಿಗೆ ಗುರಿಯಾಗುತ್ತಾರೆ. ಈ ಕಾರಣ ಅವರ ಜೀವಿತಾವಧಿಯೂ ಕಡಿಮೆಯಾಗುತ್ತದೆ. ಇಂದಿನ ಮಕ್ಕಳು ನಾಳೆಯ ರಾಷ್ಟ್ರದ ಆರೋಗ್ಯವಂತ, ಜವಾಬ್ದಾರಿಯುತ ಪ್ರಜೆಯಾಗಬೇಕೆಂದಾದಲ್ಲಿ ಪಾಲಕರು ಮತ್ತು ಸರ್ಕಾರವು ಈ ಬೊಜ್ಜನ್ನು ನಿಯಂತ್ರಿಸುವ ಕುರಿತಂತೆ ಯುದ್ಧೋಪಾದಿಯಲ್ಲಿ ಪ್ರಿಪರೇಷನ್ ಮಾಡಿಕೊಳ್ಬೇಕಾಗುತ್ತೆ. ಹೀಗೆ ಮಾಡಿದಾಗ ಮಾತ್ರ ಸ್ವಸ್ಥ ರಾಷ್ಟ್ರವನ್ನು ಕಟ್ಟಬಹುದಾಗಿದೆ. ಹಾಗೆಯೇ ಮನೆಯಲ್ಲಿ ಪಾಲಕರು ಬ್ಯಾಲೆನ್ಸ್ಡ್ ಫುಡ್, ಅಂದರೆ ಪ್ರತಿದಿನ ಪ್ರತಿ ಹೊತ್ತಿನ ಊಟದಲ್ಲೂ carbohydrates, protein, fat, mineral, vitamins ಇರುವಂತೆ ನೋಡಿಕೊಳ್ಬೇಕು. Junk food, fast food, street food, baked food, ಬೇಕರಿಯಲ್ಲಿ ಸಿಗುವ ಸಕ್ಕರೆ, ಮೈದಾ, ರಿಫೈನ್ಡ್ ಆಯಿಲ್ನಲ್ಲಿ ಮಾಡಿರುವಂತಹ ಯಾವುದೇ ಫುಡ್ಡು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದನ್ನು ಪದೇ ಪದೇ ಆ ಮಕ್ಕಳಲ್ಲಿ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಹಾಗೂ ಪ್ರತಿದಿನ 1 ಗಂಟೆಯಾದರೂ ವ್ಯಾಯಾಮ, ಯೋಗಾಸನ ಅಥವಾ ಅವರಿಗೆ ಇಷ್ಟ ಬಂದಂತಹ ಕ್ರೀಡೆಯನ್ನು ಆಡುವಂತೆ ಪ್ರೋತ್ಸಾಹಿಸಬೇಕು. ಸಾಧ್ಯವಾದಷ್ಟು ಮೊಬೈಲ್, ವಾಟ್ಸಪ್, ಯೂಟ್ಯೂಬ್, ಟಿವಿಯನ್ನು ಹೆಚ್ಚು ನೋಡದಂತೆ ನಿಗಾ ವಹಿಸಬೇಕು. ಹಾಗೆಯೇ ಮನೆಯಲ್ಲಿಯೇ ತಾಯಂದಿರು ವಾರಕ್ಕೊಮ್ಮೆ ಎಣ್ಣೆಯಲ್ಲಿ ಕರಿದ ಪದಾರ್ಥ ಅಥವಾ ಹೆಲ್ದಿ ಚಾಟ್ಸ್ಗಳನ್ನು ಮಾಡುವುದು ಅತ್ಯಂತ ಸೂಕ್ತವಾಗಿರುತ್ತದೆ. ಮಗುವೇನಾದರೂ ಅಳತೆ ಮೀರಿ ದಪ್ಪ ಆಗ್ತಿದೆ, ಒಬೇಸ್ ಆಗ್ತಾ ಇದೆ ಎಂದು ಪೋಷಕರು ಗಮನಿಸಿದಲ್ಲಿ ತಕ್ಷಣವೇ ವೈದ್ಯರ ಬಳಿ ತೋರಿಸಬೇಕು ಮತ್ತು ಚಿಕಿತ್ಸೆಯನ್ನು ಕೊಡಬೇಕಾಗುತ್ತೆ. ಆದ್ದರಿಂದ ಪಾಲಕರಲ್ಲಿ ನನ್ನದೊಂದು ವಿನಂತಿ ಎಂದರೆ, ನಿಮ್ಮ ಮಕ್ಕಳನ್ನು ನೀವು ನಿಜವಾಗಿಯೂ ಪ್ರೀತಿಸುತ್ತೀರಾ ಎಂದಾದಲ್ಲಿ ದಯವಿಟ್ಟು ಅವರಿಗೆ ಉತ್ತಮ ಸಂಸ್ಕಾರವನ್ನು ನೀಡಿ, ಉತ್ತಮ ಪೋಷಕಾಂಶವಿರುವಂತಹ ಆಹಾರವನ್ನು ನೀಡಿ. ಈ ಮೂಲಕ ಭವಿಷ್ಯದ ಉತ್ತಮ ಪ್ರಜೆಯಾಗಲು ಸಹಾಯ ಮಾಡಿ.
ಒಳ್ಳೆಯದು ಡಾಕ್ಟರ್ ಪೂರ್ಣಿಮಾ ಅವರೇ, ಮಕ್ಕಳಲ್ಲಿ ಹಾಗೂ ಯುವಕ ಯುವತಿಯರಲ್ಲಿ ಈ ಸ್ಥೂಲಕಾಯಕ್ಕೆ ಕಾರಣಗಳು ಏನೇನು, ಅದರ ದುಷ್ಪರಿಣಾಮಗಳು ಮತ್ತು ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವನ್ನು ತಿಳಿಸಿಕೊಟ್ಟಿದ್ರಿ. ತುಂಬ ಧನ್ಯವಾದಗಳು. ನಮಸ್ಕಾರ.
ಮಕ್ಕಳಲ್ಲಿ ಹಾಗೂ ಯುವಕ ಯುವತಿಯರಲ್ಲಿ ಸ್ಥೂಲಕಾಯ ಅಥವಾ ಬೊಜ್ಜಿಗೆ ಕಾರಣಗಳು, ದುಷ್ಪರಿಣಾಮಗಳು ಹಾಗೂ ನಿರ್ವಹಣೆ ಈ ವಿಷಯವಾಗಿ ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಆಯುಷ್ ಇಲಾಖೆಯ ವೈದ್ಯಾಧಿಕಾರಿ ಡಾಕ್ಟರ್ ಪೂರ್ಣಿಮಾ SB ಅವರೊಂದಿಗೆ ನಡೆದ ಸಂದರ್ಶನವನ್ನ ಕೇಳಿದ್ರಲ್ಲ. ಇವರನ್ನು ಸಂದರ್ಶಿಸಿದವರು ಟಿ ಶ್ಯಾಮ್ ಪ್ರಸಾದ್.